ಹಲೋ, ನಮಸ್ಕಾರ ಮಾತೆರೆಗ್ಲ, welcome back to my channel. ಈ ವಿಡಿಯೋ ಸ್ಟಾರ್ಟ್ ಆನಾಗನೆ ಯಾನ್ ಕೇಕ್ದ ಬಗ್ಗೆ ಪನ್ಪ್ಯಾವೆ. ಒಂದು ಕೇಕ್ ಎಂಚ ಇತ್ತನ್ ಪಂಡ ಇಂಚಿನ ಒಂಜಿ ಕೇಕ್ ಯಾನ್ ಲೈಫ್ ಡೇ ತಿಂತಿಜಿ ಅನ್ ಪನೊಲಿ. ಅವಲ ಇಂಕ್ ಚಾಕ್ಲೇಟ್ ಕೇಕ್ ಪಂಡ ಮಸ್ತ್ ಇಷ್ಟ. ಒಂದು ಕೇಕ್ ಯಾನ್ ಇಂಚ ಮಾತ ಪಿಕ್ಚರ್ಸ್ ಅವ್ಲು ಮೂಲು ಪೂರ ತೂವೊಂದಿತ್ತೆ. ಯಾನ್ ಎನ್ನೊಂದಿತ್ತೆ, ಛೇ, ಒಂದೊಂಜಿ ಚಾಕ್ಲೇಟ್ ಕೇಕ್ ತಿನ್ನೋಡತ್ತ, ಒಂದು ತೂವರೇನೆ ಇಂಚ ಉಂಡು, ಒಂದು ತಿನ್ನಾಗ ಇಂಚ ಉಪ್ಪು, ಏರಾಂಡಲ ಇಂಕೊಂಜಿ ಕೇಕ್ ಕೊರ್ಪಾರೆ ಬಲ್ಯ ಅಂದ್ ಏಪಲ ಎನ್ನೊಂದಿತ್ತೆ. And finally I ate the same chocolate, such a lovely chocolate. ಆಮ್ರೇದಕಲ್ಲ Bengaluru ಇತ್ತಿನಕುಲು ಈ ಕೇಕ್ ನಿಕುಲು ಡೆಫಿನೆಟ್ಲಿ ಟ್ರೈ ಮಲ್ಪೊಡು. ಕಾಸ್ಟ್ಲಿ, ದಾಯೆ ಪಂಡ ಒಂಜಿ ಒನ್ ಕೆ ಜಿಗ್ one thousand five hundred something ಆಪುಂಡು. ಓಕೆ, ಎನಿವೇಸ್, ಹೀಸ್ ಬೆನ್, ಎನ್ನ ಸಿಸ್ಟರ್ನ ಹಸ್ಬೆಂಡ್. ಆರ್ನ ಬರ್ಡೇ ಸೆಲೆಬ್ರೇಟ್ ಮಲ್ತೊಂದುಲ್ಲ twelve ಓ ಕ್ಲಾಕ್ ಮಿಡ್ ನೈಟ್. ಸೊ ಚೂರು ತೂಕ ಈ ವಿಡಿಯೋನತೆ ತೂಲೆ ಎಂಕುಲು ಎಂಚ ಟ್ವೆಲ್ವ್ ಓ ಕ್ಲಾಕ್ ದಾಲೇಜಿ ಕೇಕ್ ಕಟ್ ಮಲ್ತ, ವಿಶ್ ಮಲ್ತ and celebrated his birthday. Next ಎಂಕುಲು ಮಾತ ಪೋಪ ದೂರ ದೂರನ. ನಿಕುಲು ತೂವೊಂದು ಪ್ಲೇ ವಿಡಿಯೋ ಗೊತ್ತಾಪುಂಡು.
Hey!
Serious?
Oh, it's finally down.
Yeah.
Okay.
ಪೋ ಕೌಶಿ. One bye.
Thank you.
Happy birthday.
Thank you.
Okay, twelve ಓ ಕ್ಲಾಕ್ಗೆ ಮೇರ್ನ ಬರ್ಡೇನು ಕೇಕ್ ಕಟ್ಟಿಂಗ್ ಮಲ್ಪುನ ಮುಖಾಂತರ ಸೆಲೆಬ್ರೇಟ್ ಮಲ್ತ. ಬೊಕ್ಕ ಜೆತ್ತ ಕಾಂಡೆ ಲಕ್ಕಿಯ, ಎಂಕಲ್ನ ಬ್ರೇಕ್ಫಾಸ್ಟ್ ಮಾತ ಆಂಡ್, ಫ್ರೆಶ್ ಅಪ್ ಆಯ, ರೆಡಿ ಆಯ. ಮಧ್ಯಾಹ್ನ ಒಂಜಿ ತ್ರೀ ಓ ಕ್ಲಾಕ್ ಮಿನಿ ಉಪ್ಪು ಎಂಕುಲು ನಾಲ್ ಜನಲ ಪಿದಡಿಯ ದೂರನ ಪೋಯ. ಈ ಪ್ಲೇಸಿಗತ್ತು ಇತ್ತೆ ನಿಕುಲು ದಾದ ತೂವೊಂದುಲ್ಲರ್ ಅವು ಪ್ಲೇಸಿಗಂತೂ ಅತ್ತು, ಬಟ್ we went somewhere. ಅವು ದೂರ ಪೋಯ ಪನ್ಪುನ ಕತೆ ನಿಕಲೆಗ್ ನೆಕ್ಸ್ಟ್ ವೀಡಿಯೋಡ್ ಗೊತ್ತಾಪುಂಡು. ಆ ವೀಡಿಯೋಗೋಸ್ಕರ ಕಾತೊಂದು ಪ್ಲೇ. ಬಟ್ ಕತ್ತಲೆಗ್ ಬರ್ಡೇ ಟ್ರೀಟ್ ಆವೊಂದುಂಡು ಮೂಲು. ಎಂಕುಲು ಒಂಜಿ ಬ್ಯೂಟಿಫುಲ್ ರೆಸ್ಟೋರೆಂಟ್ ಬೈದ. ಪುದರ್ ನೆನಪಿಜ್ಜಿ ಎಂಕ್, ದಾಯೆ ಪಂಡ ಉಂದು ಮಾತ ವೀಡಿಯೋ ಮಲ್ತ್ ದೀತಿನಿ. ಇತ್ತೆ ಯಾನ್ ಎಡಿಟಿಂಗ್ ಮಲ್ಪುನಗ ಉಂದು ಓ ಮಾತ ಪ್ಲೇಸ್ ಅಂದ್ ಎಂಕ್ ಸತ್ಯಲ ನೆನಪಾವೊಂದಿಜ್ಜಿ. We came here, fancy food ತಿಂಡ, ಬರ್ಗರ್, ಪಿಜ್ಜಾ, ಫ್ರೆಂಚ್ ಫ್ರೈಸ್, ಬಿರಿಯಾನಿಲ ದೆತೊಂಡ, ಇಂಚ ಮಾತ ತಿಂಡ. ಮಾತಲ ಮಸ್ತ್ ಟೇಸ್ಟಿ ಆದಿತ್ತುಂಡು, ಬಟ್ ಮಸ್ತ್ ಎಕ್ಸ್ಪೆನ್ಸಿವ್ ಆದ್ಲ ಇತ್ತುಂಡು. ಎಂಕ್ ಮಸ್ತ್ ಎಕ್ಸ್ಪೆನ್ಸಿವ್ ಆಂಡ ಇಷ್ಟನೇ ಆಪುಜಿ. ಫುಡ್ ಟೇಸ್ಟಿ ಇತ್ತುಂಡು, but too expensive. It's okay. Anyway, treat ಆಂಡ್ ಬರ್ಡೇದ. ಮೊಕಲ್ನ ಇಲ್ಲದ ಕೈತಲ್ ಏಪಲ ಒಂಜಿ ಬರ್ಡ್ ಬತ್ತದ ಗೊಬ್ಬುನಾವೆ. ಹೆನ್ರಿ ಅಂದ್ ಪನ್ಪುನ ಪುದರ್ನೆ ಎನ್ನ ಮೆಗ್ದಿನೆಕ್ ದೀತೊಲು. ತೂಪುನ್ ಮಾತ್ರ ವಿಂಡೋದಿತ್ತುಂಡ ಬಲ್ಪುಂಡು. ಸೊ ಆ ಬರ್ಡ್ನ್ ಬೊಕ ಯಾನ್ ತೋಜ್ಪಾವೆ, ನೀಟಾದ್ ತೂಲೆ ಅವೇ.
ಉಂದೇ ತನಿಷ್ ಎಂಕಲ್ನ ಇಲ್ಲದ ಎದುರೇ ಒಂಜಿ ಪಾರ್ಕ್ ಉಂಡು. ಯಾನ್ ಝೂಮ್ ಮನ್ಪೆ ತೂಲೆ. ಒಂದು ಪಾರ್ಕ್, ಟ್ಯಾಂಕ್ ಮಾತ ಉಂಡತೆ. ದಿನೋಲ ಬಯ್ಯ ಫೋರ್ ತರ್ಟಿ ಆನಗ ಆಯ್ಗ್ ಮೂಲು ಫ್ರೆಂಡ್ಸ್ ಆತೇರ್. ಕಲ್ಕುನ ಕೇನು ನಿಕಲೆಗ್ ಫ್ರೆಂಡ್ಸ್ ಆತೇರ. ವೇಡೆ ಬತ್ತಿ ಬೊಕ್ಕ ಒಂಜಾತ್ ಜನ ಉಲ್ಲೆರ್. ಏರೇರ ಎಂಕಂತೂ ಗೊತ್ತುಜಿ. ನಾಲರೆ ಕರೆಕ್ಟ್ ಆದ್ ಗೊಬ್ಬರೆ ಪೋಪೆ. ಸಿಕ್ಸ್ ಸಿಕ್ಸ್ ತರ್ಟಿ ಕೋಡೆ ಸಿಕ್ಸ್ ಫಾರ್ಟಿ ಫೈವ್ ಆತುಂಡು ಬನ್ನಗ. ಗೊಬ್ಬುನು, ಕ್ರಿಕೆಟ್ ಗೊಬ್ಬುನು, ಗೊಬ್ಬೊಂದುಲ್ಲೆ. ಆಯ್ನ ಚಿಕ್ಕ ಆಯ್ಗ್ ಮೂಲು ಗೊಬ್ಬರೆ ದಾಲ ಇಜ್ಜಂದ್ ವಿಕೆಟ್, ಬಾಲ್, ಕ್ರಿಕೆಟ್ ಬ್ಯಾಟ್ ಮಾತ ಕನತ್ ಕೊರ್ತೆರ್. So he's nicely playing there. ತೋಜುವೆ ನಾ ತೂಪೇನ್. ಆ ಮರತ ಇಡೇಟ್ ಅಂಚುಲ್ಲೆ.
ಒಲ ಫೀಲ್ಡಿಂಗ್ ಮಲ್ಫೆನ ದಾದನ ಅಂಚ. ಅಲ್ಲಲ್ಲ ಮೂಲುಂಡು ಅಲ್ಲಲ್ಲ ಪೋಂಡು ಇಜ್ಜಿ ಇಜ್ಜಿ ಉಂಡು ಉಂಡು ಉಂಡು.
It's a bad luck, bro.
No, he's there. ದಾದ ಸರ್ಕಸ್ ಮನ್ಪುನಿ ಉಂಟು ದಿನೋಲ ಬತ್ತದು.
ಅವೇ ಪಕ್ಕಿ ಅವೇ.
ಅವೇ ಬರ್ಪು. ಆಯ್ತಾ ಪುದರ್ ದಾದಾಗೆ ಗೊತ್ತುನ ಹೆನ್ರಿ. ಅವು ಚಿಕ್ಕ ಪುದರ್
ಹೆನ್ರಿ.
ಹೆನ್ರಿ ಇಜ್ಜಿ. ಈ ನನೊಂಜಿ ಬತ್ತುಂಡು ಅವಲ ಫೋನ್ ಮಲ್ಲ ಪಕ್ಕಿ ಹೂವ.
ಅವು ಮಲ್ಲ ಅವು ಇಂಚಿ ಬರ್ಪುಂಡು. I ಖಾಲಿ ಗೊಬ್ಬರೇ ಮಾತ್ರ ಬರ್ಪುಂಡು ಖಾಲಿ. ನೀರ್ ದಿಂಡಲ ಬರ್ಪುಂಜಿ, ತಿಂಡಿ ದಿಂಡಲ.
ಅಲ್ಲ ಮೂಲ್ ಬತ್ತಿನಲ್ಲ ನಾನೊಂಜಿ.
ಅವ್ವ ಪಕ್ಕಿ ಅವು ಆಯ್ತಾ ವಾಯ್ಸ್ ಎತ್ತು ಸ್ವೀಟ್ ಆದುಂಡು ಗೊತ್ತುಂಡಪ್ಪು. ಕಿನಿ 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 ಪಂಪುಂಡು.
ಆ ಗೊಬ್ಬುನಿಯ ಉಂಡು ನಾನಲ್ಲ.
ಲಾಗಿನು.
ವಯರ್ದ ಮಿತ್ತು ಬರ್ತುನು ಜಾರುನು.
ಪಿರಮಿತ್ತು ಬರ್ಪಿನಿ. ದುಂಬುಲ ಬರೊಂದಿತ್ತು ನತೆ ಒಂದು.
ಬಟ್ ತೂಯರ ಏತು ಖುಷಿ ಆಪುಂಡು ಗೊತ್ತುಂಡೆ. ಆ್ಯಕ್ಚುಲಿ ಬೆಂಗಳೂರು ಸೂಟೇಬಲ್ ಆಯಿನ ವೆದರ್ ತೋಜೋಡು ಬರ್ಡ್ಸ್ ನಕಲೆಗ್. ಅಂಚಾದ್ ಬೆಂಗಳೂರುಡು ಮಸ್ತ್ ಪಕ್ಷಿಲು ಉಪ್ಪುವ. ಯಾನ್ ಎಲೆಯೊಡ್ದಿಂಚಿ ತೂತೆ ಪಕ್ಕಿಲೆದ ಚಿಲಿಪಿಲಿ ಸಾಂಗ್ ಕಾಣೆ ನಾಲ್ಕು ಗಂಟೆಗೆ ಸ್ಟಾರ್ಟ್ ಆಪುಂಡು. ಪಂಡ ದಾದನ ಮಸ್ತ್ ಪಕ್ಕಿಲು ತೂವರೆ ತಿಕ್ಕುಂಡು, ಬೇತೆ ಬೇತೆ ನಮೂನೆದ ಪಕ್ಷಿಲು. ಓಕೆ, ಇತ್ತೆ this is some other day. ಮುಲ್ ದಾದ ಆವೊಂದುಂಡು ಪಂಡ ಬೆನ್ ಸ್ಪೆಷಲ್ ಆಯಿನ ಒಂಜಿ ಬರ್ಗರ್ ಪ್ರಿಪೇರ್ ಮಲ್ತೊಂದುಲ್ಲೆರ್. ಅವೇ ಉಂದು ಮಟನ್ ದ ಮೀಟ್. ಸೊ ಉಂದೆನ್ ಮಾತ ಐತೆ ಕ್ರಷ್ ಮಲ್ತುದು ಐಕ್ ಬೋಡಿತ್ತಿನ ಮಾತ ಇಂಗ್ರೀಡಿಯೆಂಟ್ಸ್ ಮಾತ ಪಾಡ್ದು ಸ್ಪೆಷಲ್ ಆಯಿನ ಟೇಸ್ಟಿ ಆಯಿನ ಬರ್ಗರ್ ಮಲ್ತುದೆರ್. ಏತು ಮಲ್ಲ ಬರ್ಗರ್ ಪಂಡ ಉಂದು ಬಾಯಿ ದೆತ್ತುಂಡ ಎನ್ನ ಬಾಯಿ ಯಾವುನೇಜಿ ಈ ತೆಲ್ಯ ಬಾಯನ್ನ ಬರ್ಗರ್ ತುಂಡ ಈತ್ ಮಲ್ಲ ಉಂಡು. ಬಟ್ ತಿಂಡೆ ಖುಷಿ ಆಂಡ್, ಮಲ್ತ್ ಕೊರ್ಪೆರ್ ಪ್ರೀತಿಡ್, ಅವೆನ್ ಮಾತ ಖುಷಿಟ್ ತಿಂಡೆ.
ಅಂದೆ ತನಿಷ್ನ ಫ್ರೆಂಡ್ಸ್ ಮಾತ ನಾಡೊಂದು ಬೈದಿನಿ. ತನೀಶ್ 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 ಒಂದು ಒಂತೆ ಜನ ಮೂಲುಲ್ಲೇರು. ಪೂರಾ ತನಿಷ್ನ ಹೊಸ ಬೆಂಗಳೂರು ಫ್ರೆಂಡ್ಸ್. ಬೆಂಡಾಗಿದೆ ಅಲ್ಲ, ಅದಕ್ಕೆ ಕನ್ನಡ ಪೂರ ಪಾತ್ರ ಒಂದುಲ್ಲೆ ನಮಗೆ. ಪೋಪುನ ಸ್ಟೈಲ್ ತುಲೆ ಗೊಬ್ಬರೆ.
One o'clock, one o'clock in the night. Me working all day. This guy won't let me sleep. Karma Kanda.
Yeah, I don't let people sleep. Me.
ಅಣ್ಣ, ಆಫೀಸ್ ಇದೆ ಅಣ್ಣ.
ನಿಮ್ ಪ್ರಾಬ್ಲಮ್, ನಿಮ್ ಪ್ರಾಬ್ಲಮ್, ನಮ್ ಪ್ರಾಬ್ಲಮ್ ಇಲ್ಲ.
ಏನಾ ಕನ್ನಡ ಕಲ್ತು ಬಿಡಿ.
Two days enough for me. Only Kannada, okay?
Cricket ಗೊಬ್ಬಿನ ಪ್ರಭಾವ.
ಅತ್ತಪ್ಪು.
The power of cricket.
ಕಾಂಡೆ ಕಾಂಡೆ ಒಂಜಿ ಗಂಟೆ ಪದ್ನಾರು ಗಂಟೆ ಮುಟ್ಟ ಲಕ್ಕುಜರು ಎಂಕ್ ಅಂಚತ್ತು ಕಾಂಡೆ ಲಕ್ಕರೆ ಉಂಟು.
ಅಂಚಂಡ ಜೆಪ್ಪುಲಿ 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 ಜೆಪ್ಪುಲಿ.
ಕೌಶಿ ಬದುಕಿದೇನೆ.
Good night.
ಓ ವಿಧಿಯೇ, ಓ ಘೋರ ವಿಧಿಯೇ, ಯಾರೋ ಯಾರೋ ಬಿಟ್ಟು ಹೋದ.
ಬುಡು ಬಾಲೆ.
ಈ ವಿಡಿಯೋ ಆ್ಯಕ್ಚುಲಿ ಶುರು ಆಯ್ನಿ ಒಲ್ಪಡ್ದು ಗೊತ್ತುನೆ, ಮೊಕುಲು ಮಾತ ಬತ್ತಿತ್ತಿರತ್ತೆ ಆನಿದ ವಿಡಿಯೋ. ಮೊಕುಲು ಮಾತ ಬತ್ತದು ಅಕುಲು ಪಿದಡಿ ಬೊಕ್ಕ ಟ್ವೆಲ್ವ್ ಓ ಕ್ಲಾಕಿಗೆ ಎಂಕುಲು ಬೆನ್ನ ಬರ್ಡೇ ಸೆಲೆಬ್ರೇಟ್ ಮಲ್ತ. ಮೊಕಲೆಗೆ ಆ್ಯಕ್ಚುಲಿ ಮಸ್ತ್ ರಂದಿ ಅಕುಲ್ಲುಲೆ ಅಂದೆ ಐಟು ಒರ್ತಿಗ್ ಬೇಲೆಗ್ ಪೋರೆ ಇತ್ತುಂಡು, ರಜಾ ಖಂಡಿತ ಇತ್ತುಜಿ, ಐಗೋಸ್ಕರ ಅಕುಲು ಪೋಯೆರ್. ಅಂಚನೆ ಈ ವಿಡಿಯೋಡು ತನಿಷ್ನ ಗೊಬ್ಬು ತೂಯರು, ಬೊಕ್ಕ ಬರ್ಡೇ ಸೆಲೆಬ್ರೇಷನ್ ತೂಯರು. ಅಂಚನೆ ಜಾಸ್ತಿ ಈ ನಡುವೆ ತಿಂಡಿನೇ ತೂವೊಂದುಲ್ಲರಿನ ವಿಡಿಯೋಡು ಕೆಲವರು ಅಂಚ ಆಪುಂಡು. ಎನಿವೇಸ್, ಅಂಚನೆ ಬರ್ಸ ಬರೊಂದುಂಡು ಮಾತ ಕಡೆಲ, ಮಾತೆಲ್ಲ ಸೇಫ್ ಆದುಪ್ಪುಲೆ ಪನೊಂದು ಇನ್ನಿತ ವಿಡಿಯೋನ ಎಂಡ್ ಮಲ್ತೊಂದುಲ್ಲೆ. Thank you so much for watching. Lots of love. Bye.